ನಮಸ್ತೆ ಸ್ನೇಹಿತರೆ, Peepal ಟಿವಿಗೆ ಸ್ವಾಗತ. ನಾನು ಮುರಳಿ ಮಾಲೂರು. ನಿನ್ನೆ ಇದೇ ದೇವನಹಳ್ಳಿ ವಿಚಾರವನ್ನು ಮಾತನಾಡಿದ್ದೆ. ಒಂದು ಕಡೆ ಸಂಭ್ರಮ ನಡೀತಿದೆ, ಮತ್ತೊಂದು ಕಡೆ ಮುಂದೆ ಏನಾಗಬಹುದು, ಏನೇನೆಲ್ಲ ಆಗಬಹುದು ಈ ಒಂದು ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಅನ್ನುವಂಥ ಚರ್ಚೆ ಕೂಡ ನಡೀತಾ ಇದೆ. ಬಟ್ ಆ್ಯಕ್ಚುಲ್ ಆಗಿ ಆಗಬೇಕಾಗಿರುವಂಥದ್ದು ಈ ಚರ್ಚೆನೇ. ಇಲ್ಲಿ ಮುಂದೆ ಏನೇನೆಲ್ಲ ಆಗ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳು ನಡಿಬೇಕಿದೆ. ಇವಾಗ ಒಂದಷ್ಟು ಮಾತಾಡೋದಿದೆ, ಮಾತಾಡೋಣ. ಸರ್ಕಾರ ಮಾಡಿದ್ದು ಸರಿನಾ ಅಥವಾ ಇಲ್ವಾ ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ ಕೊನೆಯಲ್ಲಿ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಸರ್ಕಾರ ಏನು ವ್ಯಾಪಾರಕ್ಕೆ ಇಳಿದಂತೆ ಕಾಣ್ತಾ ಇದೆ. ಎಕರೆ ಕೋಟಿ ಎಕರೆ ಕೋಟಿ ಸಸ್ತಾ ಮಾಲ್ ಬಡಪನ್ನ, ಬೇಗ ಬನ್ನಿ ಬೇಗ ಬನ್ನಿ, ಈ ಆಫರ್ ಕೆಲವೇ ದಿನಗಳು ಮಾತ್ರ ಇರ್ತವೆ. ಎಕರೆ ಇದ್ದವರಿಗೆ ಕೋಟಿ ಕೋಟಿ, ಗುಂಟೆ ಇದೆ ಅಂತ ಮಂಕಾಗಬೇಡಿ, ಅದನ್ನೂ ನಾವೇ ತಗೊಳ್ತೀವಿ, ಯಾರಿಗುಂಟು ಯಾರಿಗಿಲ್ಲ, ಬೇಗ ಬೇಗ ಬರಬೇಕು, ವ್ಯಾಪಾರ ಮುಗಿಸಿ ಹೋಗಬೇಕು. ಈ ಥರ ಮೈಕ್ ಹಿಡಿದು ಕೂಗ್ತಿಲ್ಲ ಅನ್ನೋದು ಬಿಟ್ಟರೆ ಇವರು ಪೇಪರ್ ಮೇಲೆ ಇದೇ ಮಾತುಗಳನ್ನೇ ಸ್ವಲ್ಪ ಅಫಿಷಿಯಲ್ ಆಗಿ ಹೇಳ್ತಾ ಬಂದಿದ್ದಾರೆ. ನೀವು ಸರ್ಕಾರದ ಮಾತನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಅರ್ಥ ಆಗುತ್ತೆ. ದೊಡ್ಡ ದೊಡ್ಡ ಜಮೀನು ಇಟ್ಕೊಂಡಿರೋ ರೈತರಿಗೆ ಬೇಕಾಗಿದ್ದದ್ದು ಕೂಡ ಇದೇನೇ. ಸರ್ಕಾರ ಹೇಳಿದ್ದಕ್ಕೆ ತಲೆ ಆಡಿಸಿದ್ರೆ ಇವರು ಈ ಹಿಂದೆ ಏನಾದರೂ ರೇಟ್ ಅನ್ನುವಂಥದ್ದು ರೈಸ್ ಆಗ್ತಾ ಇರಲಿಲ್ಲ. ಇಲ್ಲಿ ನಿಯತ್ತಾಗಿ ಹೋರಾಟ ಮಾಡ್ಕೊಂಡು ಬಂದಂಥ ರೈತರಿಗೆ ಅವರಿಗೇ ಅರಿವಿಲ್ಲದೆ, ಅವರಿಗೇ ಗೊತ್ತಿಲ್ಲದೆ ಅವರ ಒಂದು ಹೋರಾಟ ಏನಿದೆ ಈ ಜಮೀನ್ದಾರರಿಗೂ ಕೂಡ ಹೆಲ್ಪ್ ಆಗುವಂತೆ ಆಯಿತು. ಸೊ ಸರ್ಕಾರ ಏನು ಹೇಳಿದೆ ಅಂತಂದರೆ, ಭೂಮಾಲೀಕರು ಸ್ವಯಂ ಪ್ರೇರಣೆಯಿಂದ ಮುಂದೆ ಬಂದಲ್ಲಿ ಹೆಚ್ಚಿನ ಹಣಕಾಸಿನ ಪರಿಹಾರ, ಏನೋ ಫೇರ್ ಕಾಂಪನ್ಸೇಷನ್ ಅಥವಾ ಹೆಚ್ಚಿನ ವಿಸ್ತೀರ್ಣದ ಅಭಿವೃದ್ಧಿಪಡಿಸಿದಂತಹ ನಿವೇಶನವನ್ನು, ಡೆವಲಪ್ಡ್ ಲ್ಯಾಂಡನ್ನು ನೀಡಲಾಗುವುದು ಅಂತ ಹೇಳಿದೆ. ಈ ರೀತಿ ಹೆಚ್ಚಿನ ಪರಿಹಾರ ಅಥವಾ ಅಭಿವೃದ್ಧಿಪಡಿಸಿದ ನಿವೇಶನವನ್ನು ಪಡೆಯೋದಕ್ಕೆ ಒಪ್ಪದೇ ಇರತಕ್ಕಂಥ ರೈತರು ಯಾರ್ಯಾರಿದ್ದಾರೋ ಅವರ ಜಮೀನುಗಳನ್ನು ಕೃಷಿ ಭೂಮಿಯಾಗಿಯೇ ಇವರು ಮುಂದುವರಿಸ್ತಾರೆ ಅಂತ ಹೇಳಿದ್ದಾರೆ. ಏನಿದ್ರ ಅರ್ಥ? ಸರ್ಕಾರ ಜಮೀನು ತಗೊಳ್ಳೋ ನಿರ್ಧಾರವನ್ನು ಕೈ ಬಿಟ್ಟಿಲ್ಲ ಅಂತಲೇ ಇದರ ಅರ್ಥ. ಕೊಡೋರು ಕೊಡಿ, ಬಿಡೋರು ಬಿಡಿ ಅಂತ ಇವರೇ ಓಪನ್ ಆಗಿ ಹೇಳ್ತಿದ್ದಾರೆ. ಮತ್ತು ಈಗ ಇಲ್ಲಿ ಹದಿಮೂರು ಹಳ್ಳಿಯ ಜಾಗ ಏನಿದೆಯಲ್ಲ ಅದು ರಿಜಿಸ್ಟ್ರೇಷನ್ ಕೂಡ ಮಾಡ್ಕೋಬೋದು ಆರಾಮಾಗಿ. ಯಾರು ಯಾರಿಗೆ ಬೇಕಾದರೂ ಮಾಡ್ಕೋಬೋದು, ಸರ್ಕಾರಕ್ಕಾದರೂ ಮಾಡ್ಬೋದು ಅಥವಾ ರಿಯಲ್ ಎಸ್ಟೇಟ್ ಕಂಪನಿಗಳಿಗಾದರೂ ಮಾಡ್ಬೋದು, ಇಂಡಿವಿಜುವಲ್ಗಳಿಗಾದ್ರೂ ಈ ಒಂದು ರೈತರು ತಮ್ಮ ಜಮೀನನ್ನು ಮಾರಾಟ ಮಾಡ್ಬೋದು. ಸೋಷಿಯಲ್ ಮೀಡಿಯಾದಲ್ಲೂ ಸಹ ಇದ್ರ ಬಗ್ಗೆ ಒಂದಷ್ಟು ಚರ್ಚೆ ಆಯಿತು, ಒಂದಷ್ಟು ಜನ ಬರೆದಿದ್ದಾರೆ ಮುಂದೆ ಏನೇನೆಲ್ಲ ಆಗ್ಬೋದನ್ನು ಅಂತ ಆಗ್ಬೋದು ಅಂತಕ್ಕಂಥದ್ದನ್ನು ಇವರು ಈಗಲೇ ಊಹಿಸಿದ್ದಾರೆ. ನಿಜಕ್ಕೂ ಈ ರೀತಿಯಾದಂತಹ ಆಲೋಚನೆಗಳಿಗೆ, ಯೋಚನೆಗಳಿಗೆ ಈಗ ನಾವೆಲ್ಲರೂ ಸಹ ಇಳಿಬೇಕಾಗಿರುವಂಥದ್ದು. ಸರ್ಕಾರ ಇಷ್ಟು ಓಪನ್ ಆಗಿ ಡೀಲನ್ನು ಕೊಟ್ಟರೆ ರಿಯಲ್ ಎಸ್ಟೇಟ್ ಜನ ಅನ್ನುವಂಥವ್ರು ಸುಮ್ಮನೆ ಇರ್ತಾರೆ.
ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡ್ತೀವಿ ಅಂಥೇಳಿ ಎಷ್ಟೆಷ್ಟು ಸಾಧ್ಯ ಆಗುತ್ತೋ ಅಷ್ಟೂ ಜಮೀನನ್ನು ನೀಟಾಗಿ ಬಡಿದು ಬಾಯಿಗೆ ಹಾಕ್ಕೊಳ್ತಾರೆ. ಸರ್ಕಾರಕ್ಕೆ ಕೊಟ್ಟರೆ ದುಡ್ಡು ಬರೋದು ಲೇಟು, ಸೊ ರಿಯಲ್ ಎಸ್ಟೇಟ್ ಮಾಡೋರಿಗೆ ಕೊಟ್ಟರೆ ಏನಾದರೂ ಇವರು ಒಂದು ಜಮೀನುಗಳನ್ನು ಕೊಟ್ಟರೆ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಹಾಗಾಗಿ ಜನ ಕೂಡ ಇಲ್ಲಿ ಸರ್ಕಾರಕ್ಕೆ ಕೊಡೋದಕ್ಕಿಂತಲೂ ಮೊದಲು ಒಂದು ಸಾರಿ ರಿಯಲ್ ಎಸ್ಟೇಟ್ ಉದ್ಯಮಿಗಳ ಹತ್ರ ಅವ್ರ ಕಡೆನೂ ತಮ್ಮ ಒಲವನ್ನು ತೋರಿಸೋದಕ್ಕೆ ಏನೋ ಮುಂದುವರಿಬೋದು, ಹಾತೊರಿಬೋದು ಅಂತಲೇ ಹೇಳ್ಬೋದು. ಇಲ್ಲಿ ಜನರನ್ನು ಯಾಮಾರಿಸ್ಲಿಕ್ಕೆ ಇನ್ನೊಂದಷ್ಟು ಮಾತುಗಳು ಕೂಡ ಓಡಾಡುತ್ತೆ. ಸರ್ಕಾರಕ್ಕೆ ಕೊಟ್ಟರೆ ಆ ಆಫೀಸಲ್ಲಿ ಇಷ್ಟು ಕಮಿಷನ್ ಕೊಡಬೇಕು, ಈ ಒಂದು ಆಫೀಸಲ್ಲಿ ಇಷ್ಟು ಕಮಿಷನ್ ಕೊಡಬೇಕು ಅಂತೆಲ್ಲ ಜನರ ದಿಕ್ಕು ತಪ್ಪಿಸುವಂಥ ಏನೋ ಬಂಡವಾಳ ಇರುವಂಥ ಜನ ಏನಿದಾರಲ್ಲ ಅವರೊಂದಷ್ಟು ಬಂಡವಾಳ ಮಾಡ್ಕೊಳ್ಳೋಕ್ಕೆ ಈ ಒಂದು ಮಾತುಗಳನ್ನೆಲ್ಲ ಇವರು ಜನಗಳ ಮಧ್ಯೆ ಹರಿಬಿಡುತ್ತಾರೆ. ಈ ಭೂಮಿಯನ್ನು ಹೊಡೆಯುವಂಥ ಜನಗಳ ಕೈಗೆ ಈ ಒಂದು ಭೂಮಿ ಏನಾದರೂ ಹೋಯಿತು ಅಂದರೆ ಇವರು ಅದನ್ನು ಸರ್ಕಾರಕ್ಕೆ ಕೊಡ್ತಾರೆ. ಮತ್ತು ಇದೇ ಡೆವಲಪ್ಡ್ ಏರಿಯಾ ಒಳಗಡೆ ಒಂದಷ್ಟು ಜಾಗಗಳನ್ನು ಉಳಿಸ್ಕೋತಾರೆ, ಒಂದಷ್ಟು ಜಾಗಗಳು ಸರ್ಕಾರವೇ ಇವರಿಗೆ ಕೊಡುತ್ತೆ. ಹೇಗೂ ದುಡ್ಡಿರುವಂಥ ಜನ ಇವರ ಸೈಟ್ಗಳನ್ನು ಇವರೇ ಡೆವಲಪ್ ಮಾಡಿಕೊಂಡು ನೆಮ್ಮದಿಯಾಗಿರ್ತಾರೆ. ಸಸ್ತಾ ಮಾಲ್ ಬಡಾಪನ್ನ ಆಗಿದ್ದು ಯಾರಿಗೆ? ಈಗಂತೂ ಎಲ್ಲ ರಿಯಲ್ ಎಸ್ಟೇಟ್ ಜನ, ರಿಯಲ್ಟರ್ಗಳು ಯಾರು ಇದ್ದಾರೋ ಅವರೆಲ್ಲರ ಕಣ್ಣು ಸಹ ಈ ಒಂದು ಜಾಗದ ಮೇಲೇ ಬಿದ್ದಿರುತ್ತೆ. ಎಷ್ಟು ಸಿಗುತ್ತೋ ಅಷ್ಟನ್ನು ಕೂಡ ಒಂದು ರೀತಿ ಗ್ರ್ಯಾಬ್ ಮಾಡೋಕ್ಕೆ ಡೈಲಿ ಈ ಒಂದು ಏರಿಯಾಗಳಲ್ಲೇ ರೌಂಡ್ ಹೊಡಿತಾ ಇರ್ತಾರೆ. ಮತ್ತು ರೈತರೆಲ್ಲ ಜಮೀನು ಕೊಡಲ್ಲ ಅನ್ನೋದು ಎಷ್ಟು ಸತ್ಯನೋ ಇದೇ ಜಾಗದಲ್ಲಿರೋ ರೈತರು ಜಮೀನು ಕೊಡೋದು ಕೂಡ ಅಷ್ಟೇ ಸತ್ಯ. ಸೊ ಸರ್ಕಾರ ರೈತರ ಪರವಾಗಿ ಇರೋದೇ ಸತ್ಯ ಅಂತ ಏನಾದರೂ ಆಗಿದ್ದರೆ ಈಗ ಏನು ಮಾಡ್ಬೋದಾಗಿತ್ತು? ರಿಯಲ್ ಎಸ್ಟೇಟ್ ಕಂಪನಿಗಳಿಗೆ ರಿಜಿಸ್ಟರ್ ಮಾಡೋದನ್ನು ಒಂದಷ್ಟು ದಿನ ಈ ಒಂದು ಸರ್ಕಾರ ಏನಿದೆ, ಈ ಒಂದು ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಗಳು ಇದಾವಲ್ಲ, ಆ ಹಳ್ಳಿಗಳ ಜಮೀನಿನ ಮೇಲೆ ರಿಸ್ಟ್ರಿಕ್ಷನ್ಸನ್ನು ಹಾಕ್ಬೋದಾಗಿತ್ತು. ಈಗ ಹಾಕಬೇಕು ಕೂಡ ಇವರು ಇರೋ ಲೆಕ್ಕ ಹೇಳ್ಬೇಕಾದ್ರೆ. ಮತ್ತು ಸರ್ಕಾರಕ್ಕೆ ಕೊಡೋದಿದ್ದರೆ ಕೊಡ್ಬೋದು, ಅಥವಾ ಇವರೇನಾದರೂ ಇಂಡಿವಿಜುವಲ್ಸ್ಗೆ ಏನಾದರೂ ಮಾರಾಟ ಮಾಡೋದಾದರೆ ಮಾಡ್ಬೋದು ಅಂತ ಆದೇಶವನ್ನು ಹೊರಡಿಸ್ಬೇಕಾಗತ್ತೆ. ಮತ್ತು ಇಂಡಿವಿಜುವಲ್ ಜನಕ್ಕೇನಾದರೂ ಮಾರಾಟ ಮಾಡೋದ್ರಿಂದ ಇವರೇನು ಜಮೀನಲ್ಲಿ ಉತ್ತು ಬಿತ್ತು ಬೆಳೆಗಳನ್ನು ಏನು ಬೆಳೀತಾರೆ ಅಂತಲ್ಲ, ಯಾರು ಇಂಡಿವಿಜುವಲ್ ಆಗಿ ತಗೊಂಡಕ್ಕಂಥ ವ್ಯಕ್ತಿಗಳು ಇವರೂ ಸಹ ಇದೆಲ್ಲ ಜಮೀನನ್ನು ಪರ್ಚೇಸ್ ಮಾಡಿದ ಮೇಲೆ ಇವರು ಸರ್ಕಾರದ ಜೊತೆ ಡೀಲಿಂಗಿಗೆ ಇಳಿಯುವಂಥ ಪ್ಲ್ಯಾನಲ್ಲಿ ಇವರು ಸಹ ಇಲ್ಲಿಗೆ ಬರ್ತಕ್ಕಂಥದ್ದು. ಮತ್ತು ಅವರ ಇಂಟೆನ್ಷನ್ ಕೂಡ ಅದೇ ಆಗಿರ್ತದೆ. ಸರ್ಕಾರ ಮೇಲ್ನೋಟಕ್ಕೆ ರೈತರ ಪರ ಅಂತ ಹೇಳ್ತಿದೆ ಅಷ್ಟೇ, ಇಲ್ಲಿ ರೈತರಿಂದ ಬಲವಂತವಾಗಿ ಜಮೀನು ಕಿತ್ಕೊಂಡಿಲ್ಲ, ಅದು ಮಾತ್ರ ಸ್ಪಷ್ಟವಾಗಿ ಕಾಣುತ್ತೆ. ರೈತರ ಪರ ಅಂತ ಹೇಳ್ತಾ ಹೇಳ್ತಾ ಇದು ಈ ಒಂದು ಸರ್ಕಾರ ಏನಿದೆ ಅದು ಉದ್ಯಮಿಗಳ ಪರ ಆಗೋಯ್ತಾ ಅನ್ನುವಂತಹದ್ದು ಡೌಟ್ ಕೂಡ ನಮಗಿಲ್ಲಿ ಕಾಣುತ್ತೆ. ಈಗ S T R R road ಏನಿದೆ ಅದಕ್ಕೆ ಅಟ್ಯಾಚ್ಡ್ ಆಗಿಯೇ K D B phase two ಇರುವಂಥದ್ದು. ಆಲ್ರೆಡಿ ಫೇಸ್ ಟು ಅಲ್ಲಿ ಡೆವಲಪ್ ಕೂಡ ಆಗಿದೆ ಒಂದಷ್ಟು. ಇದಕ್ಕೆ ಅಟ್ಯಾಚ್ ಆಗಿರುವಂಥ ಬಹುತೇಕ ಜಮೀನಲ್ಲಿ ಮಾವಿನ ಗಿಡ ಇದೆ. ಒಂದೊಂದೇ ಬಿಟ್ಟನ್ನು ರೆಡಿ ಮಾಡ್ತಾ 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 ಒನ್ ಶಾಟಲ್ಲಿ ಒಂದು ಐವತ್ತರಿಂದ ನೂರು ಎಕರೆ ತನಕ ಇವರೇನಾದರೂ ಹೊಡೆದು ಬಿಟ್ಟರೆ ಏನೋ ಬಂಡವಾಳಶಾಹಿಗಳು ಅದೇ ಜಮೀನನ್ನೇ ಇವರು ಡೀಲಿಂಗಿಗೆ ಸರ್ಕಾರದ ಜೊತೆ ಇಳೀತಕ್ಕಂಥದ್ದು. ಪಾಳ್ಯ, ಗೋಕೆರೆ, ಚನ್ನರಾಯಪಟ್ಟಣ, ಮುಟ್ಟಬಾರ್ಲು ಈ ಕಡೆ ಇರತಕ್ಕಂಥ ಎಲ್ಲ ಜಾಗಗಳನ್ನು ಮುಗಿಸಿ ವಿಜಯಪುರ ರೋಡ್ ತನಕ ಇರುವಂಥ ಎಲ್ಲ ಜಾಗಗಳನ್ನು ಬಡಿದು ಬಾಯಿಗೆ ಹಾಕ್ಕೊಳ್ಳುವಂಥ ಪ್ಲ್ಯಾನಲ್ಲಿ ಈಗ ಆಲ್ರೆಡಿ ಜನ ಅಲ್ಲಿ ಇಳಿದಿದ್ದಾರೆ. ದೇವನಹಳ್ಳಿ ರೈತ ಹೋರಾಟದ ನಿಜವಾದಂಥ ಗೆಲುವು ಅಂತಕ್ಕಂಥದ್ದು ಈಗ ಅಲ್ಲಿನ ರೈತರ ಮೇಲೇ ಇದೆ.
ಅಕಸ್ಮಾತ್ ಒಂದು ವೇಳೆ ರೈತರು ತಮ್ಮ ಜಮೀನನ್ನು ಕೊಡೋದಕ್ಕೆ ರೆಡಿ ಇದ್ದು ಕೆ ಡಿ ಬಿಗೆ ಕೊಡೋದಾದ್ರೂ ಸಹ ಅವರು ಡೆವಲಪ್ಡ್ ಲ್ಯಾಂಡ್ ಏನಾದರೂ ತಗೊಂಡ್ರೆ ರೈತರು ಮತ್ತು ಸರ್ಕಾರದ ನಡುವೆ ಒಂದು ಒಳ್ಳೆ ಡೀಲ್ ಆಗಿದೆ ಅಂತ ನಾವು ಅರ್ಥ ಮಾಡ್ಕೋಬೋದು, ತಿಳ್ಕೊಬೋದು. ಅಕಸ್ಮಾತ್ ಏನಾದರೂ ಇಲ್ಲಿರುವಂಥ ಜನ ಇಂಡಿವಿಜುವಲ್ಗಳಿಗೆ ಮಾರೋದು ಅಥವಾ ಯಾವುದಾದ್ರೂ ಕಂಪ್ನಿಗೆ ಮಾರಿ ಅದರಿಂದ ಬಂದಂಥ ದುಡ್ಡನ್ನು ಹಾಳು ಮಾಡಿದರೆ, ಈ ಹಿಂದೆ ಏರ್ಪೋರ್ಟ್ಗೆ ಜಮೀನು ಯಾರು ಕೊಟ್ಟಲ್ವ ಅಲ್ಲಿರ್ತಕ್ಕಂಥ ರೈತರು, ಆ ರೈತರ ಪರಿಸ್ಥಿತಿ ಈಗ ಏನಾಗಿದೆಯೋ ಸೇಮ್ ಅದೇ ಪರಿಸ್ಥಿತಿಗೆ ಇಲ್ಲಿರ್ತಕ್ಕಂಥ ಚನ್ನರಾಯಪಟ್ಟಣದ ಹದಿಮೂರು ಹಳ್ಳಿಯ ರೈತರು ಕೂಡ ಬರ್ತಾರೆ. ಅಲ್ಲಿಗೆ ರೈತರ ಸಾವಾಗಿದೆ ಅಂತಲೇ ನಾವು ಅರ್ಥ ಮಾಡ್ಕೋಬೇಕು. ಮತ್ತು ಸರ್ಕಾರ ಈಗೇನು ಓಪನ್ ಆಫರನ್ನು ಕೊಟ್ಟಿದೆ, ಆ ರೀತಿ ಯಾವುದೇ ಕಾರಣಕ್ಕೂ ಕೂಡ ಕೊಡಬಾರ್ದಾಗಿತ್ತು. ಇದು ತುಂಬ ಅಪಾಯವನ್ನು ನಮ್ಮ ಕಣ್ಮುಂದೆನೇ ತರುತ್ತೆ. ಸರ್ಕಾರಕ್ಕೆ ಜಾಗ ಬೇಕೇ ಬೇಕು ಅನ್ನೋದೇ ಆಗಿದ್ದರೆ ರೈತರನ್ನು ಹೇಗಾದರೂ ಮಾಡಿ ಒಪ್ಪಿಸಬೇಕಾಗಿತ್ತು, ಅಥವಾ ಆ ಜಾಗವನ್ನು ಇವರು ಕೈ ಬಿಡಬೇಕಾಗಿತ್ತು. ಈ ರೀತಿ ಓಪನ್ ಆಫರ್ ಇಡೋದ್ರಿಂದ ರಿಯಲ್ ಎಸ್ಟೇಟ್ ಉದ್ಯಮಿಗಳ ಬಾಯಿಗೆ ತುಪ್ಪ ಸವರೋ ರೀತಿ ಆಗುತ್ತೆ. ಇದರ ಜೊತೆಗೆ ಅಲ್ಲಿನ ರೈತರಿಗೂ ಕೂಡ ಡೈಲಿ ತೊಂದರೆಗಳಾಗುತ್ತೆ. ಪ್ರತಿದಿನ ಯಾರೋ ಒಬ್ಬ ಬರ್ತಾನೆ, ಜಮೀನು ಕೊಡ್ತೀರಾ ಜಮೀನು ಕೊಡ್ತೀರಾ ಅಂತ ರೈತರ ಹಿಂದೆ ಬೀಳ್ತಾನೆ. ಮತ್ತು ಸರ್ಕಾರಕ್ಕೆ ಒಂದು ಸಣ್ಣ ಮನವಿ ಏನಂತಂದರೆ, ಈ ಒಂದು ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಏನು ಚನ್ನರಾಯಪಟ್ಟಣದಲ್ಲಿರ್ತಕ್ಕಂಥ ಏನು ಕೆ ಡಿ ಬಿಗೆ ಹೊಂದ್ಕೊಂಡಿರ್ತಕ್ಕಂಥ ಜಾಗಗಳು ಯಾವ್ಯಾವ ಇದ್ದಾವೆ, ಯಾವುದೇ ಕಾರಣಕ್ಕೂ ಇದನ್ನು ಮಾರಾಟ ಮಾಡೋ ಹಾಗಿಲ್ಲ ಅಂತ ಒಂದು ರೂಲನ್ನು ಮಾಡಬೇಕಾಗತ್ತೆ. ಲೀಸ್ಗೆ ಬೇಕಾದರೆ ಕೊಡ್ಬೋದು, ಬಟ್ ಯಾವುದೇ ಕಾರಣಕ್ಕೂ ಮಾರಾಟ ಮಾಡಬಾರ್ದು. ಕನಿಷ್ಠ ಪಕ್ಷ ಹತ್ತು ವರ್ಷದ ತನಕ ಆದ್ರೂ ಈ ಒಂದು ಟೈಮ್ ಲಿಮಿಟನ್ನು ಈ ನಮ್ಮ ಸಿದ್ದರಾಮಯ್ಯ ಅವ್ರ ಸರ್ಕಾರ ಹಾಕಬೇಕಾಗತ್ತೆ. ಅಕಸ್ಮಾತ್ ಮಾರಾಟ ಮಾಡಲೇಬೇಕು ಅನ್ನೋ ಜನ ಏನಾದರೂ ಇದ್ದರೆ ಅವರು ಅವರ ತಮ್ಮ ಜಮೀನುಗಳನ್ನು ಸರ್ಕಾರಕ್ಕೇ ಕೊಡಲಿ. ಹತ್ತು ವರ್ಷ ಹೇಗೂ ಕಾಲ ಕಳೆದ್ರೆ ಮುಂದೆ ಅವರಿಗೆ ಅರ್ಥವಾಗುತ್ತೆ ತಮ್ಮ ಭೂಮಿ ಏನೋ ಒಂದು ಆ ಭೂಮಿಯ ಬೆಲೆ ಏನು ಅನ್ನುವಂಥದ್ದು ಅವರಿಗೆ ಅರ್ಥ ಆಗ್ತಾ ಬರುತ್ತೆ. ಸರ್ಕಾರ ರಿಜಿಸ್ಟ್ರೇಷನ್ ಬ್ಯಾನ್ ಮಾಡಿದ್ದಕ್ಕೆ ಮತ್ತು ನಿಜಕ್ಕೂ ಸಿದ್ದರಾಮಯ್ಯ ಡಿ ಕೆ ಅವ್ರ ಮೇಲೆ ಸ ಈ ಒಂದು ರೈತರ ಅಭಿಮಾನ ಏನಿದೆ ಅದು ದುಪ್ಪಟ್ಟಾಗುತ್ತೆ. ಸರ್ಕಾರವನ್ನು ಮುಂದೆ ಇದೇ ಜನ ಹೊಗಳ್ತಾರೆ ಮತ್ತು ನೆನೆಸ್ಕೊಳ್ತಾರೆ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.